ವಿರಾಜಪೇಟೆಯ ಹಿಂದೂ ಮಲಯಾಳಿ ಸಂಘದ ವತಿಯಿಂದ ಯೋಗ ತರಬೇತಿ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಜಿಲ್ಲಾ ಆಯುಷ್ ಇಲಾಖೆಯ ಸಭಾಂಗಣದಲ್ಲಿ ಯೋಗಾಭ್ಯಾಸ ಮಾಡಲು ನಿರ್ಧಾರ ಮಾಡಲಾಯಿತು. ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯ ಆಯುರ್ವೇದ ಇಲಾಖೆಯ ಮುಖ್ಯ ವೈದ್ಯಕೀಯ ಅಧಿಕಾರಿ ಡಾಕ್ಟರ್ ಶ್ರೀನಿವಾಸ್ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಇಲಾಖೆಯಲ್ಲಿ ಯೋಗ ತರಬೇತಿ ನೀಡುವ ಅನೇಕ ಕಾರ್ಯಕ್ರಮ ಇದೆ. ಆದರೆ ಸೂಕ್ತ ತರಬೇತಿ ನೀಡಲು ಉತ್ತಮ ಯೋಗ ಶಿಕ್ಷಕರು ಸಿಗದ ಕಾರಣ ಆಯೋಜನೆ ಮಾಡಿರಲಿಲ್ಲ. ಈಗ ಹಿಂದೂ ಮಲಯಾಳಿ ಸಂಘದ ಸದಸ್ಯರು ಈ ಸಭಾಂಗಣದಲ್ಲಿ ಯೋಗಾಭ್ಯಾಸ ಮಾಡಲು ಮುಂದೆ ಬಂದಿದ್ದಾರೆ ಎಂದರು. ಅಲ್ಲದೆ ಪ್ರತಿನಿತ್ಯವೂ ಯೋಗ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ, ದೇಹಕ್ಕೆ ವಿಶ್ರಾಂತಿ ಹಾಗೂ ಅನೇಕ ಕಾಯಿಲೆಗಳನ್ನು ದೂರ ಮಾಡುವ ಎಲ್ಲ ಲಕ್ಷಣಗಳನ್ನು ಯೋಗಾಭ್ಯಾಸ ಹೊಂದಿದೆ ಎಂದರು. ಯೋಗ ಮಾಡಲು ಯಾವುದೇ ಜಾತಿಯ ನಿರ್ಬಂಧ ಇಲ್ಲ. ಎಲ್ಲ ಜಾತಿಯಲ್ಲೂ ಆಹಾರ ತಿನ್ನುವ ಪದ್ಧತಿ ಇದೆ. ಹಿಂದೂಗಳು ಏಕಾದಶಿ, ಮುಸ್ಲಿಂ ಧರ್ಮದವರು ರಂಜಾನ್ ತಿಂಗಳಲ್ಲಿ ಹಾಗೂ ಕ್ರೈಸ್ತ ಧರ್ಮದವರು ಈಸ್ಟರ್ ಸಮಯದಲ್ಲಿ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ರಾಸಾಯನಿಕಗಳನ್ನು ಹೆಚ್ಚು ಉಪಯೋಗಿಸ್ತಾ ಇರುವುದು ಮನುಷ್ಯರು ಅಂತ ವಿಷಾದ ವ್ಯಕ್ತಪಡಿಸಿದರು. ಪ್ರತಿಯೊಬ್ಬರೂ ಯೋಗವನ್ನು ಅಭ್ಯಾಸ ಮಾಡಿ ಎಂದರು.
ಇವತ್ತಿಂದ ನೆನಪಿಟ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಹೆಸರಿಡುವಾಗ ಕೂಡ ಅದಕ್ಕೊಂದು ಅರ್ಥಗರ್ಭಿತವಾಗಿರಬೇಕು. ಪ್ರತಿಯೊಂದು ಪದಕ್ಕೆ ಕೂಡ ಒಂದು ಅರ್ಥ ಇರುತ್ತೆ. ಸೊ ಯೋಗ ಅಂದ್ರೆ ಯುಜ್ಯತೆ ಅನೇನ ಇತಿ ಯೋಗ. ಯುಜ್ಯತೆ ಅಂದ್ರೆ ಯುಜ್ ಧಾತುವಿಂದ, ಸಂಸ್ಕೃತದಲ್ಲಿ ಧಾತುಗಳಿರ್ತದೆ, ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತಾರೆ. ಯುಜ್ಯತೆ ಅನೇನ ಇತಿ ಯೋಗ ಅಂದ್ರೆ ಯಾವುದು ಸೇರಿಸ್ತದೆ, ನೀವು ಇಷ್ಟು ಜನ ಎಲ್ಲ ಸೇರುದು ಅದೊಂದು ಯೋಗ. ನಾವೇನಾದ್ರೂ ಹೇಳುವಾಗ ಅವನು ಯೋಗದಲ್ಲಿ ಇಲ್ಲ ಅಂತೀವಿ, ಯೋಗವನ್ನು ಆಡು ಭಾಷೆಯಲ್ಲಿ ಯೋಗ ಅಂತ ಆ ಥರ ಹೇಳ್ತೀವಿ. ಬಟ್ ಯುಜ್ಯತೆ ಅನೇನ ಇತಿ ಯೋಗ. ಹಾಗಾದ್ರೆ ಯೋಗದಿಂದ ಏನು ಬೆನಿಫಿಟ್ಟು? ನಾವು ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಒತ್ತಡದಲ್ಲಿ ಇರ್ತೀವಿ. ಯೋಗ, ಯಾರು ಯೋಗವನ್ನು ಕರೆಕ್ಟಾಗಿ ಮಾಡ್ತೀರೋ, ಯೋಗ ಅಂದರೆ ಖಾಲಿ ಆಸನ ಅಲ್ಲ. ನೀವೀಗೇನು ಮ್ಯಾಟ್ ಹಿಡ್ಕೊಂಡ್ ಬಂದು ಮಾಡ್ಲಿಕ್ಕೆ ರೆಡಿಯಾಗಿದ್ದೀರೋ ಅದು ಒಂದು ಅಂಗ ಯೋಗ ಆಸನ. ಬಟ್ ಅಷ್ಟ ಯೋಗದಲ್ಲಿ ಅಷ್ಟಾಂಗಗಳಿದೆ. ಅಷ್ಟಾಂಗ ಯೋಗ ಅಂತ ಬರುತ್ತೆ. ಯಮ, ನಿಯಮ, ಪ್ರಾಣಾಯಾಮ, ಆಸನ, ಪ್ರಾಣಾಯಾಮ, ಧಾರಣ, ಸಮಾಧಿ, ಇನ್ನೊಂದು ಪ್ರತ್ಯಾಹಾರ ಅಂತ ಬರುತ್ತೆ. ಸೊ ನಾವು ಈ ಫಸ್ಟಿಗೆ ಇದನ್ನು ಶುರು ಮಾಡಬೇಕು. ಇದನ್ನು ಶುರು ಮಾಡಿದ್ರೆ ನಾವು ಸರ್ ನಿಮಗೆ ಇದು ಹಾಲ್ ಬಿಟ್ಟು ಕೊಡುವಾಗ ಕಂಡೀಷನ್ ಹಾಕುವ ಅಗತ್ಯನೇ ಇಲ್ಲ. ಯಮ ಯಮ ಅಂದ್ರೆ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಹೇಳೋದು ಯಮ. ನಿಯಮ ಅಂದ್ರೆ ನಿಯಮ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ಇದು ಎರಡನ್ನು ಸರಿ ಮಾಡಿಕೊಂಡು ಮೂರನೇ ಹಂತ ಆಸನಕ್ಕೆ ಬರಬೇಕು. ಸುಮ್ಮನೆ ಸೀದಾ ಬಂದು ನಾನು ಯೋಗಾಸನ ಮಾಡ್ತೀನಿ ಅಂದ್ರೆ ಯೂಸ್ಲೆಸ್. ಸೊ ಟೀಚ್ ಮಾಡುವಾಗ ಮೇಡಮ್ ಫಸ್ಟಿಗೆ 2 ದಿನ ನೋಟ್ಬುಕ್ ಕೊಟ್ಟು ಯಮ ನಿಯಮ ಅಂದ್ರೆ ಏನು ಅಂತ ಹೇಳ್ಕೊಡಿ. ಫಸ್ಟಿಗೆ ಏನಂದ್ರೆ ಯಮ ಅಂದ್ರೆ ಸುಳ್ಳು ಹೇಳುವುದಿಲ್ಲ, ಇನ್ನೊಬ್ಬನ್ನು ಕದಿಯುವುದಿಲ್ಲ, ಇದೇ ಬರುತ್ತೆ. ಅಂದ್ರೆ ನಾವು ಬದುಕಬೇಕಾದ್ದು ನಮ್ಮ ಆಯುರ್ವೇದದಲ್ಲಿ ದಿನಚರ್ಯ, ಋತುಚರ್ಯ ಅಂತ ಹೇಳ್ತೀವಿ. ಇದು ಏನು ಯೋಗದಲ್ಲಿ, ಯೋಗ is the ಅಂಗ ಆಫ್ ಆಯುರ್ವೇದ. ಸೊ
ವೈದ್ಯರಾದ ರವಿಕುಮಾರ್ ಅವರು ಮಾತನಾಡಿ, ಯೋಗ ಮಾಡಿದರೆ ದೇಹ ಮತ್ತು ಮನಸ್ಸು ಹತೋಟಿಯಲ್ಲಿರುತ್ತೆ. ಯೋಗ ಮಾಡಲು ಮನಸ್ಸು ಮತ್ತು ವಯಸ್ಸಿನ ವ್ಯತ್ಯಾಸ ಇರೋದಿಲ್ಲ. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಯೋಗ ತುಂಬ ಸಹಕಾರಿಯಾಗಿದೆ ಎಂದರು.
ಯೋಗವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಸೊ ನಮ್ಮ ಜೀವನದಲ್ಲಿ ಏನೇ ಸಾಧಿಸಬೇಕಾಗ್ಲಿ, ನಾವು ಖುಷಿಯಾಗಿರ್ಲಿಕ್ಕೆ ಆಗಲಿ, ಎಲ್ಲದಕ್ಕೆ ಆಗಲಿ ನಮ್ಗೆ ಆರೋಗ್ಯನೇ ಮೂಲ ಮೂಲ ಕಾರಣ ಆಗ್ತದೆ. ಸೊ ಆ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೋಸ್ಕರ ಯೋಗ ತುಂಬ ಮುಖ್ಯ ಆಗ್ತದೆ. ಇವತ್ತು ಬೆಳಿಗ್ಗೆ ಬಂದು ಕರೆದ್ರು, ಇನ್ವೈಟ್ ಮಾಡಿದ್ರು. ಕೇಳಿ ನೋಡಿ ಮಾಡಿ ಕಲಿಯೋದು ತುಂಬ ಒಳ್ಳೆಯದು. ಸೊ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ಇಲ್ಲಿ ಮಾತ್ರ ಅಲ್ಲ, ನೀವು ಕಲಿತು ಮತ್ತೆ ನಿಮ್ಮ ಮನೇಲಿ ಹೇಳ್ಕೊಡಿ. ನೀವು ಅಷ್ಟೇ ಕಲಿಬೇಡಿ, ನಿಮ್ಮ ಜೊತೆ ನಿಮ್ಮ ಮನೆಯಲ್ಲೂ ಹೇಳ್ಕೊಡಿ.
ಯೋಗ ತರಬೇತಿಯನ್ನು ಲಲಿತಾ ಅವರ ತಂಡವು ಆರಂಭದಲ್ಲಿ ಮಾಡುವ ಯೋಗಾಸನದ ವಿವಿಧ ರೀತಿಯ ಆಯಾಮಗಳನ್ನು ತಿಳಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ವೈದ್ಯರಾದ ವಿನ್ಯಾಸ, ಪುರಸಭೆ ಸದಸ್ಯರಾದ ಅಬ್ದುಲ್ ಜಲೀಲ್, ರಜನಿಕಾಂತ್, ಹಿಂದೂ ಮಲಯಾಳಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಶೀಬಾ ಪ್ರತಿನಾಥ್, ಸ್ಮಿತಾ ಸಂತೋಷ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.